Hello ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೀತಿ ಬೀಡ್ಸ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಬೇಬಿ ಕುಚ್ಚುಗಳನ್ನ ಮಾಡ್ಕೋಬೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ನೋಡಿ, ಇಲ್ಲಿ ನಾನು ಒಂದು ಬೇಬಿ ಕುಚ್ಚು ನೀಡಲ್ ಬರುತ್ತಲ್ಲ, ಅದನ್ನು ತೊಗೊಂಡು ಎಂಬತ್ತು ಎಳೆ ಥ್ರೆಡ್ನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾವು ಎಂಬತ್ತು ಎಳೆ ತೊಗೊಂಡ್ರೆ ಅದು ಡಬಲ್ ಆಗಿ ಒನ್ ಸಿಕ್ಸ್ಟಿ ಎಳೆ ಆಗುತ್ತೆ. ಯಾಕಂದರೆ ನಾವು ನೀಡಲ್ಗೆ ಹಾಕಬೇಕಾದ್ರೆ ಅದು ಡಬಲ್ ಆಗುತ್ತಲ್ವ, ಸೊ ಒನ್ ಸಿಕ್ಸ್ಟಿ ಎಳೆ ಆಗುತ್ತೆ. ಅದನ್ನು ಐರನ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಹೆಮ್ಮಿಂಗ್ ನೀಡಲ್ನ ತೊಗೊಂಡು ಅದಕ್ಕೆ ಜರಿ ಥ್ರೆಡ್ನ ಹಾಕಿ ತೊಗೊಂಡಿದ್ದೀನಿ. ಹಾಗೆ ಕೊನೆಯಲ್ಲಿ ನೋಡಿ ಈ ರೀತಿ ಒಂದು ನಾಟ್ ಹಾಕ್ಕೊಂಡು ಎತ್ತಿಟ್ಕೋಬೇಕು. ಮತ್ತು ಇನ್ನೊಂದು ಹೆಮ್ಮಿಂಗ್ ನೀಡಲ್ಗೆ ನಾವು ಸ್ಟಿಚಿಂಗ್ ಯೂಸ್ ಮಾಡ್ತೀವಲ್ಲ ಥ್ರೆಡ್ಡು, ಆ ಥ್ರೆಡ್ನ ಎರಡು ಎಳೆ ಹಾಕ್ಕೊಂಡು ನೋಡಿ ಇದು ಡಬಲ್ ಆಗಿ ನಾಲ್ಕು ಎಳೆ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಕೂಡ ಅಷ್ಟೇ ಲಾಸ್ಟಲ್ಲಿ ಒಂದು ಸ್ವಲ್ಪ ದಪ್ಪವಾಗಿ ಒಂದು ಗಂಟು ಹಾಕಿ ಇಟ್ಕೋಬೇಕು. ಇಷ್ಟನ್ನು ನಾವು ರೆಡಿ ಮಾಡಿ ತೊಗೋಬೇಕಾಗತ್ತೆ. ಮತ್ತು ಮುಖ್ಯವಾಗಿ ಇಲ್ಲಿ ನಮಗೆ ಬೀಡ್ಸ್ ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ರಿಂಗ್ ಬೀಡ್ಸು ಮತ್ತು ಇಲ್ಲಿ ನಾನು ಗೋಲ್ಡ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇಲ್ಲಿ ನೀವು ಬೇಕಾದರೆ ಈ ರಿಂಗ್ ಬೀಡ್ ಒಳಗಡೆ ಇಡ್ಸೋ ಅಂತ ಯಾವುದಾದ್ರೂ ಬೀಡನ್ನ ನೀವು ತೊಗೋಬೋದು, ಅಂದರೆ ಫ್ಲವರ್ ಬೀಡ್ ಆ ಥರ ಯೂಸ್ ಮಾಡ್ಕೋಬೋದು. ಈಗ ಯಾವ ರೀತಿ ಹಾಕ್ಕೊಳ್ಳೋದು ಅಂತನ ನೋಡೋಣ. ಫಸ್ಟು ನಾವು ರಿಂಗ್ ಬೀಡನ್ನ ತೊಗೋಬೇಕು. ರಿಂಗ್ ಬೀಡ್ ಒಳಗಡೆ ನೋಡಿ, ನಾನೇನು ಇವಾಗ ನೀಡಲಲ್ಲಿ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಇದರೊಳಗಡೆ ಪಾಸ್ ಮಾಡ್ಕೋಬೇಕು. ಅಂದರೆ ರಿಂಗ್ ಬೀಡ್ ಒಳಗಡೆಯಿಂದ ಪಾಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಕರೆಕ್ಟಾಗಿ ನೋಡಿಕೊಂಡು ನಾವು ಬೀಡ್ ಒಳಗಡೆಯಿಂದ ಥ್ರೆಡ್ಗಳನ್ನ ಪಾಸ್ ಮಾಡ್ಕೋಬೇಕಾಗತ್ತೆ. ಈ ರಿಂಗ್ ಬೀಡಲ್ಲಿ ಸೈಡಲ್ಲಿ ಹೋಲ್ ಇರುತ್ತಲ್ಲ, ಆ ಹೋಲ್ ಮಧ್ಯದಲ್ಲಿ ನಮಗೆ ಈ ಥ್ರೆಡ್ಗಳು ಬರಬೇಕು ಸ್ನೇಹಿತರೆ. ನೋಡಿ, ಈ ಥರ ಆ ಎರಡು ಹೋಲ್ ಮಧ್ಯದಲ್ಲಿ ಈ ಥ್ರೆಡ್ಗಳನ್ನ ಇಟ್ಕೋಬೇಕಾಗತ್ತೆ ನಾವು. ನೋಡಿ, ಈ ರೀತಿ ನೋಡಿಕೊಂಡು ಕರೆಕ್ಟಾಗಿ ಟೈಟಾಗಿ ಇಟ್ಕೋಬೇಕಾಗತ್ತೆ.
ನೋಡಿ, ಈ ಥರ ಇಟ್ಕೊಂಡು ಫಸ್ಟು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ನಾವು ಮೊದಲನೇ ಕುಚ್ಚೆ ಇದಾಗಿದ್ದರೆ ಚೆಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಾಗಲೇ ನಾನು ಆಲ್ರೆಡಿ ಒಂದು ಕುಚ್ಚು ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಲೆಂತ್ನ ಚೆಕ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉದ್ದ ಇತ್ತು, ಅದನ್ನು ನೋಡಿ ಈ ರೀತಿ ಮತ್ತೆ ಕಡಿಮೆ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಜರಿ ಥ್ರೆಡ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ತಗೊಂಡು ಆ ಕುಚ್ಚು ಮಧ್ಯದಿಂದ ನೀಡಲ್ನ ತೊಗೊಂಬರ್ಬೇಕು. ನೋಡಿ, ಈ ರೀತಿ ಕುಚ್ಚು ಮಧ್ಯದಿಂದ ನೀಡಲ್ನ ತೊಗೊಂಬರ್ಬೇಕು. ಇಲ್ಲಿ ಹಿಂದೆಗಡೆ ಏನು ನಿಮಗೆ ನಾಟ್ ಹಾಕಿರೋದು ಕಾಣಿಸ್ತಾ ಇದೆಯಲ್ಲ, ಅದನ್ನು ಈ ರೀತಿ ಬೆರಳಲ್ಲಿ ಹಿಡ್ಕೊಂಡು ನಾವು ಇದಕ್ಕೆ ಈ ರೀತಿ ನಾಟ್ಗಳನ್ನ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಫಸ್ಟು ಈ ಥರ ಒಂದು ಎರಡು ಮೂರು ರೌಂಡು ಸುತ್ಕೊಂಡ್ಬಿಡಬೇಕು. ಸುತ್ತಿ ಆನಂತರ ನೋಡಿ ಈ ರೀತಿ ನೀಡಲ್ಲಿಂದ ಒಂದು ರೌಂಡ್ ಈಗ ತೊಗೊಂಬಂದಾಗ ನೋಡಿ ನಮ್ಮ ಬಲ್ಗಡೆ ಒಂದು ರೌಂಡ್ ಫಾರ್ಮ್ ಆಗಿದೆ ಅಲ್ವಾ, ಅದರೊಳಗಡೆಯಿಂದ ನೀಡಲ್ನ ಹಾಕಿ ಆಚೆ ತಂದರೆ ಒಂದು not create ಆಗುತ್ತೆ. ಇದೇ ಥರ ನಾವು ಇನ್ನೂ ಒಂದೆರಡು ನಾಟ್ಗಳನ್ನ ಮಾಡ್ಕೊಳ್ಳೋಣ. ಹಾಗೆ ಮಾಡ್ಕೊಳ್ಳೋದ್ರಿಂದ ನಾವು ಹಾಕ್ಕೊಂಡಿರೋವಂಥ ಕುಚ್ಚು ಸೆಕ್ಯೂರ್ ಆಗಿರುತ್ತೆ, ಯಾವುದೇ ಥರ ಬಿಚ್ಕೊಂಡು ಹೋಗೋದು ಅದೆಲ್ಲ ಏನೂ ಆಗೋದಿಲ್ಲ. ನೋಡಿ, ನಾಟ್ಗಳು ಹಾಕ್ಕೊಂಡಿದ್ದಾದಮೇಲೆ ಈ ರೀತಿ ಹಿಂದೆ ತಿರುಗಿಸ್ಕೊಂಡು ಆ ನಾಟ್ ಒಳಗಡೆಯಿಂದನೇ ನಾವು ನೀಡಲ್ನ ಹಾಕಿ ಆಚೆ ತೊಗೊಂಬಂದರೆ ಅಲ್ಲಿಗೆ ನಾವು ನಾಟ್ ಹಾಕ್ಕೊಂಡಿದ್ದು ಮುಗ್ದೋಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಇದೇ ಥರ ನಮಗೆ ಫುಲ್ ಸ್ಯಾರಿಗೆ ಹಾಕ್ಕೊಳ್ಳೋದಕ್ಕೆ ಎಷ್ಟು ಕುಚ್ಚುಗಳು ಬೇಕೋ ಅಷ್ಟು ಕುಚ್ಚುಗಳನ್ನ ನೋಡಿಕೊಂಡು ನಾವು ಒಂದೇ ಸರಿ ಇದನ್ನೆಲ್ಲ ಪ್ರಿಪೇರ್ ಮಾಡಿ ಕುತ್ಕೊಂಡ್ರೆ ಬೇಗ ಬೇಗ ನಾವು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ಈಗ ಇದನ್ನು ಕರೆಕ್ಟಾಗಿ ನೋಡಿಕೊಂಡು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನಮಗೆ ಎಷ್ಟು ಲೆಂತ್ ಬೇಕಾಗ್ಬೋದು ನೋಡಿಕೊಂಡು ಅಷ್ಟು ಲೆಂತ್ಗೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ನಾವು ಮುಂಚೆನೇ ಎಲ್ಲ ಕುಚ್ಚುಗಳನ್ನೂ ಪ್ರಿಪೇರ್ ಮಾಡಿಕೊಂಡ್ರೆ ಫಾಸ್ಟಾಗಿ ಮುಗಿಸ್ಕೋಬೋದು. ಈಗ ನಾನು ಆಲ್ರೆಡಿ ಒಂದು ಕುಚ್ಚನ್ನ ಹಾಕ್ಕೊಂಡಿದ್ದೀನಲ್ವ, ಈಗ ಈ ಕುಚ್ಚಿಂದ ನಾವು ಎಷ್ಟು ಗ್ಯಾಪ್ ಬಿಟ್ಕೋಬೋದು ಅಂತ ನಾವು ಅಳತೆ ತಗೋಬೇಕಾಗತ್ತೆ. ಇದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಸ್ನೇಹಿತರೆ. ಒಂದು ಇಂಚಿಗಾದರೂ ಹಾಕ್ಕೋಬೋದು, ಒಂದೂವರೆ ಇಂಚಿಗಾದರೂ ನೀವು ಮಾರ್ಕ್ ಮಾಡ್ಕೋಬೋದು. ನೋಡಿ, ಇಲ್ಲಿಂದ ಇಲ್ಲಿಗೆ ಹೀಗೆ ನೋಡಿಕೊಂಡ್ರೆ ಇಲ್ಲಿ ಒನ್ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇದೆ.
ಆದರೆ ಇದು ತುಂಬ ಹತ್ ಹತ್ರ ಅಂತ ಏನೂ ಆಗೋದಿಲ್ಲ ಸ್ನೇಹಿತರೆ. ಬಟ್ ನಾವು ಮಾರ್ಕ್ ಮಾಡ್ಕೋಬೇಕಾದ್ರೆ ನಾವೇನು ಈಗ ಕುಚ್ಚು ಹಾಕ್ಕೊಂಡಿರ್ತೀವಲ್ಲ ಅದ್ರ ಮೇಲ್ಗಡೆಯಿಂದ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡಾಗ ಇಲ್ಲಿ ಒಂದೂವರೆ ಇಂಚಿಗೆ ಒಂದು ಕುಚ್ಚು ಬರ್ತಾಯಿದೆ ಸ್ನೇಹಿತರೆ. ನಾನು ಇದೇ ಥರ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಹೋಗ್ತೀನಿ. ನೀವು ಕೂಡ ಅಷ್ಟೇ ಈ ಡಿಸೈನ್ನ ಮಾಡ್ಕೋಬೇಕು ಅಂತ ಯಾರಿಗಾದರೂ ಆಸೆ ಇದ್ದವರು ಈ ಕುಚ್ಚು ನೀವು ಯಾರಾದರೂ ಇಷ್ಟ ಆದರೆ ಇದೇ ರೀತಿನ ನೀವು ಕೂಡ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದನ್ನು ನೀಡಲ್ನ ಈ ರೀತಿ ತೊಗೊಂಬರ್ಬೇಕಾಗತ್ತೆ. ಮತ್ತು ಅದೇ ಜಾಗದಲ್ಲೇ ಸ್ವಲ್ಪ ಸ್ಪೇಸ್ನ ಬಿಟ್ಟು ಮತ್ತೆ ಕೆಳಗಡೆ ತಗೋತೀನಿ ನೀಡಲ್ನ. ಈ ರೀತಿ ನಾವು ಒಂದು ಎರಡು ಮೂರು ಸಾರಿ ನೀಡಲ್ನ ಆ ಕೆಳಗಡೆ ಮೇಲುಗಡೆ ಎಳ್ಕೊಳ್ಳೋದ್ರಿಂದ ನಾವು ಹಾಕುವಂಥ ನಾಟ್ಗಳು ಕರೆಕ್ಟಾಗಿ ಇರುತ್ತೆ ಮತ್ತು ಟೈಟಾಗಿ ಕೂಡ ಕುತ್ಕೊಳ್ಳುತ್ತೆ ರಿಂಗು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಈಗ ಈ ನೀಡಲ್ಗೆ ಈ ರೀತಿ ಬೀಡ್ಗಳನ್ನ ಹಾಕೋಬೇಕು ಸ್ನೇಹಿತರೆ. ನೋಡಿ, ಫಸ್ಟು ಈ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕ್ತೀನಿ. ಇನ್ನೊಂದು ಹೋಲ್ ಹಾಗೆ ಗ್ಯಾಪ್ ಇದೆ ಸ್ನೇಹಿತರೆ, ಇನ್ನೊಂದು ಹೋಲ್ಗೆ ನಾನು ನೀಡಲ್ ಹಾಕಿಲ್ಲ. ಈಗ ಇದಕ್ಕೆ ನಾವು ನಾವು ತೊಗೊಂಡಿರೋ ಅಂಥ ಗೋಲ್ಡ್ ಬೀಡನ್ನ ಹಾಕಬೇಕು. ಅಂದರೆ ರೌಂಡ್ ಬೀಡ್ ಏನು ತೊಗೊಂಡಿದ್ನಲ್ಲ, ತ್ರೀ ಎಮ್ ಎಮ್ ಬೀಡು, ಅದನ್ನು ಹಾಕೋತಾ ಇದ್ದೀನಿ. ಈಗ ನಾವು ನೆಕ್ಸ್ಟ್ ಇನ್ನೊಂದು ಹೋಲ್ ಇರುತ್ತಲ್ಲ, ಆ ಹೋಲ್ ಒಳಗಡೆ ನೀಡಲ್ನ ತೊಗೊಂಬರ್ಬೇಕು. ಇಲ್ಲಿ ಬೇಕಾದರೆ ನೀವು ನಾನು ಆವಾಗಲೇ ಹೇಳ್ದಂಗೆ ಸ್ಟಾರ್ ಬೀಡು ಮತ್ತು ಫ್ಲವರ್ ಬೀಡ್ ಬರುತ್ತಲ್ಲ, ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ನೋಡಿ, ಈ ರೀತಿ ನೀಡಲ್ನ ತೊಗೊಂಬಂದು ಥ್ರೆಡ್ನ ಹೀಗೆ ಎಳ್ಕೊಂಡು ಬರಬೇಕಾಗತ್ತೆ. ಈಗ ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಆ ಜಾಗದಲ್ಲಿ ಈ ಕುಚ್ಚನ್ನ ಹಾಕೋಬೇಕು ನಾವು. ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ತೊಗೊಂಬರ್ಬೇಕು. ಮತ್ತು ನಾವು ಸ್ಯಾರಿ ಹಿಂದೆಗಡೆ ಸ್ವಲ್ಪ ಈ ರೀತಿ ಕುಚ್ಚನ್ನು ಮೇಲೆ ತಗೊಂಡು ನಾಟ್ಗಳನ್ನ ಮಾಡ್ಕೋಬೇಕು. ಒಂದು ಎರಡು ಮೂರು ನಾಟ್ ಮಾಡಿಕೊಂಡಾಗ ನಾವು ಹಾಕ್ಕೊಂಡಿರೋಂಥ ಕುಚ್ಚು ಟೈಟಾಗಿ ಕುತ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಒಂದು ಎರಡು ಮೂರು ನಾಟ್ ಹಾಕ್ಕೋಬೇಕಾಗತ್ತೆ. ಮತ್ತು ನಾವು ಈ ಥ್ರೆಡ್ನ ಆದಷ್ಟು ಸ್ಯಾರಿ ಯಾವ ಕಲರ್ ಇರುತ್ತೋ ಅದೇ ಕಲರ್ ಥ್ರೆಡ್ನ ಯೂಸ್ ಮಾಡಿಕೊಂಡ್ರೆ ಈ ನಾಟ್ಗಳೆಲ್ಲ ಕಾಣಿಸೋದಿಲ್ಲ ಆವಾಗ.
ನೋಡಿ, ಲಾಸ್ಟಲ್ಲಿ ಈ ರೀತಿ ಒಂದು ಎರಡು ಸಾರಿ ಈ ರೀತಿ ದಾರಾನ ಸುತ್ತಬಿಟ್ಟು ಥ್ರೆಡ್ನ ಎಳ್ಕೊಂಡ್ರೆ ನಾವು ಹಾಕ್ಕೊಂಡಿರೋಂಥ ಗಂಟು ಸೆಕ್ಯೂರ್ ಆಗಿರುತ್ತೆ. ಆಮೇಲೆ ಈ ರೀತಿ ಕಟ್ ಮಾಡ್ಕೋಬೇಕು. ಮತ್ತು ಈಗ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಕರೆಕ್ಟಾಗಿ ಇದೆಯಾ ಲೆಂತು ಅಂತ ನಾನು ನೋಡ್ಕೋಬೇಕು. ನೋಡಿಕೊಂಡು ಸ್ವಲ್ಪ ಉದ್ದ ತುಂಡ ಇದ್ದರೆ ಅದನ್ನು ಟ್ರಿಮ್ ಮಾಡಿಕೊಂಡು ನಾವು ಕರೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಸ್ನೇಹಿತರೆ, ನಾವು ಹಿಂಗೆ ಹಲ್ಗಾಡ್ಸಿದ್ರೂ ಅದು ಅಲ್ಗಾಡೋದಿಲ್ಲ, ಅಷ್ಟು ಟೈಟಾಗಿ ನಾವು ಹಾಕ್ಕೊಂಡಿರೋಂಥ ಹೊಲಿಗೆಗಳು ಕೂತಿರುತ್ತೆ. ಅದು ಯಾವುದೇ ರೀತಿ ಕಿತ್ತೋಗುತ್ತೆ ಆ ಥರ ಏನು ಭಯ ಇರೋದಿಲ್ಲ ನಮಗೆ ಅವಾಗ. ನೋಡಿ, ಈ ಕುಚ್ಚು ಸ್ವಲ್ಪ ಉದ್ದ ಇದೆ ಅಲ್ವಾ, ಸ್ವಲ್ಪ ಟ್ರಿಮ್ ಮಾಡ್ಕೋತೀನಿ ಇದನ್ನು. ಟ್ರಿಮ್ ಮಾಡಿಕೊಂಡು ಎರಡನ್ನೂ ಒಂದೇ ಲೆವೆಲ್ಗೆ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಈಗ ಇದೇ ಥರ ಮಿಕ್ಕಂತೆ ನಾವು ಎಲ್ಲ ಕುಚ್ಚುಗಳನ್ನು ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಹಾಕ್ಕೊಂಡು ಫುಲ್ ಸ್ಯಾರಿನ ಕಂಪ್ಲೀಟ್ ಮಾಡ್ಕೋಬೇಕು. ಇಲ್ಲಿ ನಾನು ಇನ್ನೂ ಒಂದು ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಸ್ವಲ್ಪ ಇದನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತನ ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ. ಮತ್ತು ಸ್ನೇಹಿತರೆ, ಯಾವಾಗಲೂ ನಾವು ಒಂದೇ ಥರದ ಬೇಬಿ ಕುಚ್ಚುಗಳನ್ನ ಹಾಕ್ಕೊಳ್ಳೋದ್ರಿಂದ ನಮಗೂ ಬೋರ್ ಆಗುತ್ತೆ ಒಂದೇ ಡಿಸೈನ್ನ ನೋಡಿ ನೋಡಿ. ಸೊ ಹಾಗಾಗಿ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಈ ಬೇಬಿ ಕುಚ್ಚುಗಳನ್ನ ಹಾಕೋಬೋದು. ತುಂಬ ಥರದ ಕುಚ್ಚುಗಳನ್ನ ಹಾಕ್ಬೋದು ಸ್ನೇಹಿತರೆ. ಆಲ್ಮೋಸ್ಟ್ ನನ್ನ ವೀಡಿಯೋದಲ್ಲಿ ಸುಮಾರು ಈ ಥರ ಬೇಬಿ ಕುಚ್ಚುಗಳ ವೀಡಿಯೋ ಇದೆ. ಇಂಟ್ರೆಸ್ಟ್ ಇದ್ದವರು ಒಂದು ಸರಿ ನೋಡ್ಕೊಂಡು ಬನ್ನಿ ಅಂತಲೇ ಕೇಳ್ಕೊತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.